ಆಪ್ರೇಷನ್ನು ಯಾವ ವಯಸ್ಸಿನ ನಂತರ ಮಾಡೋಕ್ಕಾಗಲ್ಲ? ಈಗ 70, 75, ಈಗ ತುಂಬ ಜನ ಡಾಕ್ಟ್ರ್ ಹೇಳ್ತಾರೆ ಏಜ್ ಫ್ಯಾಕ್ಟ್ರಿಂದ 75 ಆಗಿದೆ ಇವ್ರಿಗೆ, ಹಾಗಾಗಿ ಆಗಲ್ಲ ಅಂತ ಕೆಲವ್ರಿಗೆ ಹೇಳ್ತಾರೆ. ಸೊ ಅದು ಲಿಮಿಟ್ ಏನಾದರೂ ಇದೆಯಾ ಅಂತ ಆಪ್ರೇಷನ್?
ಓಕೆ, ಇದು ತುಂಬ ಒಳ್ಳೆ ಪ್ರಶ್ನೆ ಸರ್. ಈಗ ಮುಂಚೆ ಏನಾಗ್ತಿತ್ತು ಅಂದರೆ, ನಾವು 20 ವರ್ಷ ಮುಂಚೆ ಅಥವಾ 30 ವರ್ಷ ಮುಂಚೆ ಈ ಮಂಡಿ ಆಪ್ರೇಷನ್ ಶುರು ಮಾಡಿದಾಗ 65 ವರ್ಷ ನಂತರನೇ ಆಪ್ರೇಷನ್ ಮಾಡಬೇಕು ಅಂತ ಒಂದು ರೂಲ್ ಇತ್ತು. ಯಾಕಂದರೆ ಆವತ್ತಿನ ದಿನ ಬರ್ತಿರುವಂಥ ಈ ಪ್ರಾಸ್ಥೆಸಸ್ಸು, ಮಂಡಿ ಮರು ಜೋಡಣೆಗೆ ಏನು ಯೂಸ್ ಮಾಡ್ತೀವೋ ಪ್ರಾಸ್ಥೆಸ್, ಅದರ ಲೈಫ್ ಬಂದು 10 to 15 years ಅಷ್ಟೇ ಇದ್ದಿದ್ದು. ಇವತ್ತಿನ ಟೆಕ್ನಾಲಜಿಯಲ್ಲಿ ಅದು ಬರ್ತಿರುವಂಥ ಮೆಟೀರಿಯಲ್ಲು ಸುಮಾರು 30 ವರ್ಷ ಲೈಫ್ ಕೊಡುತ್ತೆ, 30 ವರ್ಷ. ಸೊ ಅದರಿಂದ ಏನು ಮಾಡ್ತೀವಿ ಅಂದರೆ, ಇವತ್ತಿನ ದಿನ 45 ಆಗಲಿ 50 ಇದ್ದರೂ ಪರವಾಗಿಲ್ಲ, ಆಪ್ರೇಷನ್ ಮಾಡಿಕೊಡ್ತೀವಿ. ಯಾಕಂದರೆ ನೆಕ್ಸ್ಟ್ 30 ಇಯರ್ಸ್ ಇಂಪಾರ್ಟೆಂಟ್ ಅವ್ರಿಗೆ. ನಿಮ್ಮ 45ರಲ್ಲಿ ಸ್ಪೆಷಲಿ ಈ ರಾಯಲಸೀಮಾ ಏರಿಯಾ, ಅನಂತಪುರ ಡಿಸ್ಟ್ರಿಕ್ಟು, ಸತ್ಯಸಾಯಿ ಡಿಸ್ಟ್ರಿಕ್ಟು, ಚಿತ್ತೂರು ಡಿಸ್ಟ್ರಿಕ್ಟ್, ಇವರೆಲ್ಲ ಇದು ಫ್ಲೂರೋಸಿಸ್ ಇರೋದು. ಈ ಜಾಗದಲ್ಲಿ 45 ಇಯರ್ಸ್ಗೆಲ್ಲ ಮಂಡಿ ನೋವು ಬಂದಿರುತ್ತೆ. ಇಂಥ ಅವ್ರಿಗೆ 65 ವರ್ಷ ಅವ್ರಿಗೂ ಕಾಯಿರಿ, ನೀವು 20 ವರ್ಷ ವೀಲ್ ಚೇರಲ್ಲಿ ಇರಿ ಅಂತ ಹೇಳೋಕ್ಕಾಗಲ್ಲ. ಇವ್ರಿಗೆ ಆಪ್ರೇಟ್ ಮಾಡ್ತೀವಿ. ಅವರಿಗೆ ಅದು ಇಂಪ್ಲಾಂಟ್ ಬಂದು ಸೆರಾಮಿಕ್ ಇಂಪ್ಲಾಂಟ್ ಅಂತ ಹಾಕ್ತೀವಿ, ಅದು 30 ವರ್ಷ ಲೈಫ್ ಬರುತ್ತೆ. ಸೊ ಅದರ ಲೈಫ್ ಇರುತ್ತೆ. ಮತ್ತು ಆ ಟೆಕ್ನಾಲಜಿನೂ ಈಗ ರೊಬೋಟಿಕ್ಸ್ ಎಲ್ಲ ಬಂದಿದೆ. ಸೊ ಅದರಿಂದ ಅದು ಇಂಪ್ಲಾಂಟ್ ಲೈಫ್ನು ತುಂಬ ಇಂಪ್ರೂವ್ ಆಗಿದೆ. ಸೊ ಮುಂಚೆಗೂ ಇವಾಗ ಸಾಕಷ್ಟು ಇಂಪ್ಲಾಂಟ್ ಯೂಸ್ ಮಾಡ್ತಿರುವಂಥ ನಾವು ಮೆಟೀರಿಯಲ್ ಸೈನ್ಸಲ್ಲಿ ಡೆವಲಪ್ಮೆಂಟ್ ಆಗಿದೆ.
ಸೊ ಹಾಗಾಗಿ 75 ಏಜ್ವರೆಗೂ ಮಾಡ್ಬೋದಾ ಅಂತ.
ಮ್ಯಾಕ್ಸಿಮಮ್ ನಾನು ಮಾಡಿರೋದು 96 ಇಯರ್ಸ್ಗೆ. ಸೊ ಪೇಷಂಟ್ ನಮ್ಮ ಇವತ್ತಿನ ದಿನ ಅನಸ್ಥೀಸಿಯಾ ಟೆಕ್ನಾಲಜಿಯಲ್ಲಿ, ಅನಸ್ಥೀಸಿಯಲ್ಲಿ ಪೇಷಂಟ್ ಉಸಿರಾಡ್ತಿದ್ರೆ ಸಾಕು, ಆಪ್ರೇಷನ್ ಮಾಡಿಸ್ಬೋದು. ಅಷ್ಟು ಚೆನ್ನಾಗಿದೆ ಟೆಕ್ನಾಲಜಿ. ಅಂದರೆ 95, 95, 6 ಇದ್ರೂ ಎಲ್ಲರಿಗೂ BP ಇರುತ್ತೆ, ಶುಗರ್ ಇರುತ್ತೆ, ಥೈರಾಯ್ಡ್ ಇರುತ್ತೆ, ಹಾರ್ಟಿನ ತೊಂದರೆ ಇದ್ದೇ ಇರುತ್ತೆ. ಇವತ್ತಿನ ಅನಸ್ಥೀಸಿಯಾ ಟೆಕ್ನಾಲಜಿ ಹೆಂಗಿದೆ ಅಂದರೆ, ನಿಮ್ಮ ಕಾಲು ಮಂಡಿ ಆಪ್ರೇಷನ್ ಮಾಡಬೇಕು, ನಿಮ್ಮ ಕಾಲಿಗೆ ಒಂದು ಭಾಗ ಮಾತ್ರ ನಾವು ಅನಸ್ಥೀಸಿಯಾ ಕೊಟ್ಟು ಆಪ್ರೇಷನ್ ಮಾಡ್ತೀವಿ. ನಿಮ್ಮ ಮೈ ಫುಲ್ ಅನಸ್ಥೀಸಿಯಾ ಕೊಡೋ ಅವಶ್ಯಕತೆ ಇಲ್ಲ.
Local anaesthesia.
ಹಾಂ, ರೀಜನಲ್ ಅನಸ್ಥೀಸಿಯಾ ಅಂತೀವಿ, ರೀಜನಲ್ ಅಂತೀವಿ. ನಿಮ್ಮ ಕಾಲುಗಳು ಬರೋ ನರಗಳಿಗೆ ಮಾತ್ರ, ಮೇಯ್ನ್ ನರಗಳಿಗೆ ಇಂಜೆಕ್ಷನ್ ಕೊಡ್ತಾರೆ. ಅದು ಅಪ್ ಟು 6 ಅವರ್ಸ್ ಅನಸ್ಥೀಸಿಯಾ ಇರುತ್ತೆ, ಆಪ್ರೇಷನ್ ಮುಗಿಸ್ಬಿಡ್ತೀವಿ. ಮಂಡಿ ಆಪ್ರೇಷನ್ ಸಾಧಾರಣವಾಗಿ 30ರಿಂದ 40 ನಿಮಿಷ ಅಷ್ಟೇ. ಇವತ್ತಿನ ದಿನ ಎಲ್ಲರಿಗೂ ಇಷ್ಟು ಟ್ರೈನಿಂಗ್ ಆಗಿದೆ ಅಂದರೆ 20ರಿಂದ 30 ನಿಮಿಷದಲ್ಲಿ ಆಪ್ರೇಷನ್ ಆಗ್ಬಿಡುತ್ತೆ. ಸೊ ಯಾವುದೇ ಮೆಡಿಕಲ್ ಪ್ರಾಬ್ಲಮ್ ಇರಲಿ, ಒಂದು ಕಾಲಿಗೆ ಮಾಡಿಬಿಟ್ಟು 6 ವಾರ ನಂತರ ಇನ್ನೊಂದು ಕಾಲು ಮಾಡಿಬಿಡ್ಬೋದು. ಹಾರ್ಟ್ ಆಗಲಿ, ಲಿವರ್ ಆಗಲಿ, ಕಿಡ್ನಿ ಆಗಲಿ, ಏನೂ ನಾವು ಟಚ್ ಮಾಡಲ್ಲ. ಅಷ್ಟು ಚೆನ್ನಾಗಿದೆ ಟೆಕ್ನಾಲಜಿ ಇವತ್ತು. ಸೊ ವಯಸ್ಸಿಗೆ ಲಿಮಿಟೇ ಇಲ್ಲ. ಪೇಷಂಟ್ ಉಸಿರಾಡ್ತಿರ್ಬೇಕು, ಬಿಲ್ ಕಟ್ಟಕ್ಕೆ ರೆಡಿ ಇದ್ದರೆ ಆಪ್ರೇಷನ್ ಮಾಡ್ಬೋದು.
Vitamin M.
so ಈ Bill ಅಂತ ಏನು ಹೇಳಿದ್ರಿ, ಅದು ಈ ನಮ್ಮ ಈ ಆಯುಷ್ಮಾನ್ ಅದರೆಲ್ಲ ಸೇರ್ಕೊಳ್ಳುತ್ತೆ ಅದು.
ಹಾಂ, ಆಯುಷ್ಮಾನ್ ಹೌದು ಸೇರ್ಕೊಳುತ್ತೆ. ಆಯುಷ್ಮಾನಲ್ಲಿ ಮಾಡ್ತಿದ್ದಾರೆ. ಅದನ್ನೇ ನಾನು ಹೇಳಿದೆ. ಆಯುಷ್ಮಾನಲ್ಲಿ ನಮ್ಮ Victoria BMC Bengaluru medical college, Bowring hospital ಆಗಲಿ, ಸಂಜಯ್ ಗಾಂಧಿ ಆಗಲಿ, ಸಾಕಷ್ಟು ಗೌರ್ಮೆಂಟ್ ಹಾಸ್ಪಿಟ್ಲಿ ಆಯುಷ್ಮಾನ್ ಭಾರತಲ್ಲಿ ಮಾಡ್ತಿದ್ದಾರೆ. ಇದೆ, ಅದರಲ್ಲಿ ಇದೆ. ಅದಕ್ಕೆ ಅದು ಲಿಮಿಟು 1.5 ಲ್ಯಾಕಿಂದ 5 ಲ್ಯಾಕ್ಸ್ವರೆಗೂ ಗೌರ್ಮೆಂಟ್ ಇನ್ಕ್ರೀಸ್ ಮಾಡಿದ್ದಾರೆ.
ಆಮೇಲೆ ಇನ್ನೊಂದು.